ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to multi star Abhishek YouTube channel. ನಾನು ನಿಮ್ಮ ಕನ್ನಡದ ಕಣ್ಮಣಿ ಶೇಖ್ ಶೇಖ್ abhishek. ಸೊ ನೀವು ನೋಡ್ತಾ ಇದ್ದೀರಾ ಹಸಿ ತರಕಾರಿ ಸಲಾಡ್. ಇದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸೊ ಮೊದಲನೇದಾಗಿ ನಾವು ಒಂದು ಸೌತೆಕಾಯಿ, ಎರಡು ಈರುಳ್ಳಿ ಮತ್ತು ಎರಡು ಟೊಮೊಟೊ, ಕೊತ್ತಂಬರಿ ಸೊಪ್ಪು ಹಾಗೆ ನಿಂಬೆಹಣ್ಣು ತೊಗೋಬೇಕು. ಸೊ ಮೊದಲನೇದಾಗಿ ನಾವು ಆ ಒಂದು ಸೌತೆಕಾಯಿನ ನೀಟಾಗಿ ಸಿಪ್ಪೆ ಎಲ್ಲ ಬಿಡಿಸ್ಕೊಂಡು ಸಣ್ಣದಾಗಿ ಹೆಚ್ಕೋಬೇಕು ನೀಟಾಗಿ. ಸೊ ಈ ಸೌತೆಕಾಯಿ ಹೆಚ್ಕೊಂಡ ನಂತರ ಈರುಳ್ಳಿನ ತೊಗೊಂಡು ಈರುಳ್ಳಿನೂ ಸಹ ಸಣ್ಣದಾಗಿ ಹಚ್ಕೊಂಡು, ಆದಮೇಲೆ ಟೊಮೆಟೊನೂ ಸಹ ಅದೇ ರೀತಿ ಸಣ್ಣದಾಗಿ ಹಚ್ಕೊಂಡು, ಸೊ ಅದಾದ ತಕ್ಷಣ ಈ ನಾವೇನು ಹಚ್ಕೊಂಡಿರೋ ಒಂದು ಮಿಶ್ರಣನೆಲ್ಲ ಒಂದು ಬೌಲಲ್ಲಿ ಹಾಕಿ, ಸೊ ನೀಟಾಗಿ ಅದನ್ನ ಎಲ್ಲ ಹಾಕ್ಬಿಟ್ಟು, ಸೊ ಅದಕ್ಕೆ ನಾವು ಕೊತ್ತಂಬರಿ ಸೊಪ್ಪು ಏನು ಇಟ್ಕೊಂಡಿರ್ತೀವಿ ಅದನ್ನು ಹಾಕ್ಬಿಟ್ಟು, ಸೊ ಅದ್ರ ಜೊತೆಗೆ ನೀಟಾಗಿ ಮಿಕ್ಸ್ ಮಾಡಬೇಕು. ಸೊ ಮಿಕ್ಸ್ ಮಾಡಿದಾಗ ಅದರದ್ದು ಒಂದು ಎಲ್ಲ ಏನೇನು ರಸ ಇರುತ್ತೆ ಅದೆಲ್ಲ ಮಿಕ್ಸ್ ಆಗುತ್ತೆ. ಸೊ ಆವಾಗ ಟೇಸ್ಟ್ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದಾದಮೇಲೆ ನಾವು ಕುಕ್ಕಿಂಗ್ ಆಯಿಲನ್ನು ಹಾಕ್ಕೋಬೇಕು. ಸೊ ಹಾಕ್ಕೊಂಡು ಅದಕ್ಕೆ ಅಚ್ಕಾರದ ಪುಡಿಯನ್ನು ನಾವು ಎರಡು ಸ್ಪೂನ್ ಹಾಕ್ಕೋಬೇಕು. ಸೊ ಅದು ಹಾಕ್ಕೊಂಡು ಅದ್ರ ಜೊತೆಗೆ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ನೋಡಿ, ಈ ಥರ ಮಿಕ್ಸ್ ಎಲ್ಲ ಆದ ತಕ್ಷಣ ನಿಂಬೆಹಣ್ಣನ್ನು ನಾವೇನು ತೊಗೊಂಡಿದ್ವಲ್ಲ ಅವಾಗ, ಆ ನಿಂಬೆಹಣ್ಣನ್ನು ತೊಗೊಂಡು ಆ ನಿಂಬೆಹಣ್ಣಿನ ರಸವನ್ನು ನಾವು ಹಿಂಡ್ಕೋಬೇಕು. ಸೊ ನಮಗೆ ಎಷ್ಟು ಬೇಕೋ ನಾವು ಅಷ್ಟು ಹಿಂಡ್ಕೊಂಡಿದ್ದೀವಿ. ಸೊ ನಿಮಗೆ ಇನ್ನೂ ನಿಂಬೆಹಣ್ಣಿನ ರಸ ಹುಳಿ ಜಾಸ್ತಿ ನೀವು ತಿನ್ನೋಂಗಿದ್ರೆ ನೀವು ಬೇಕಾದ್ರೆ ಇನ್ನೂ ಅರ್ಧ ಎಕ್ಸ್ಟ್ರಾ ಪೀಸ್ ಇಟ್ಕೊಂಡು ನೀವು ಹಾಕೋಬೋದು. ಸೊ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಹಸಿ ತರಕಾರಿ ಸಲಾಡ್ ಈಗ ರೆಡಿಯಾಗಿದೆ. ಸೊ ನೋಡಿ, ನೀವು ಸಹ ಎರಡು ನಿಮಿಷದಲ್ಲಿ ಟ್ರೈ ಮಾಡಿ ನೋಡಿ. ಸೊ ನೋಡಿ, ರೊಟ್ಟಿ ಜೊತೆಗೆ, ಅದರಲ್ಲೂ ಖಡಕ್ ರೊಟ್ಟಿ ಜೊತೆಗೆ ಇನ್ನೂ ಟೇಸ್ಟಿಯಾಗಿರುತ್ತೆ. ಸೊ ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ನೀವು ಸಹ ಈ ಥರ ಒಂದು ಹಸಿ ತರಕಾರಿ ಸಲಾಡನ್ನು ನೀವು ಮನೇಲಿ ಏನು ಐಟಮ್ ಇಲ್ಲಾರ್ದಾಗ ನೀವು ಈ ಥರ ಟ್ರೈ ಮಾಡಿ ನೋಡಿ. ಸೊ ಇದು ತುಂಬ ಯೂಸ್ ಆಗುತ್ತೆ, ಆರೋಗ್ಯಕ್ಕೂ ಸಹ ಒಳ್ಳೆಯದು. ಅದ್ರ ಜೊತೆಗೆ ಆ ಚಟ್ನಿ ಪುಡಿ ಇನ್ನೂ ಟೇಸ್ಟಿಯಾಗಿರುತ್ತೆ. ಸೊ ಖಾರ ತಿನ್ನೋರು ಅದನ್ನ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ರೊಟ್ಟಿ ಜೊತೆಗೆ. ಸೊ ನೋಡ್ತಾ ಇದ್ದೀರಲ್ಲ, ನೀವು ಸಹ ಟ್ರೈ ಮಾಡಿ.
ಸೊ ಫ್ರೆಂಡ್ಸ್ ನೋಡಿ, ಫೈನಲಿ ಹಸಿ ತರಕಾರಿ ಸಲಾಡ್ ರೆಡಿಯಾಗಿದೆ. ಸೊ ಇದ್ರ ಜೊತೆಗೆ ಸಜ್ಜೆ ರೊಟ್ಟಿ ಹಾಗೂ ಪುಡಿ ತುಂಬಾ ಚೆನ್ನಾಗಿರುತ್ತೆ. ಸೊ ಬಾಯಲ್ಲಿ ನನಗೆ ನೀರು ಬರ್ತಿದೆ. ಸೊ ಇದು ತುಂಬಾ ಕ್ವಿಕ್ ಆಗಿ ರೊಟ್ಟಿ ಜೊತೆಗೆ ಚಪಾತಿ ಜೊತೆಗೆ ತುಂಬಾ ಇದು ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೇದು. ಸೊ ಇದು ತುಂಬಾ ಕ್ವಿಕ್ ಆಗಿ ನಾವು ಟೈಮ್ ಇಲ್ದಾಗ ನಾವು ಯಾವ್ದಾದ್ರು ಕಾಳು ಅಥವಾ ಅದಕ್ಕೇನಾದ್ರು ಸೂಟೇಬಲ್ ಆಗಿರೋದಿಲ್ಲ ಅಂತಂದ್ರೆ ನಾವು ಕ್ವಿಕ್ ಆಗಿ ಇದನ್ನ ತರಕಾರಿನ ಹಚ್ಕೊಂಡು ನಾವು ಇದನ್ನ ರೆಡಿ ಮಾಡ್ಬೋದು. ಸೊ ನೋಡ್ತಾ ಇದ್ದೀರಲ್ಲ, ಸೊ ಬನ್ನಿ ಹೇಗಿದೆ ಅಂತ ಟೇಸ್ಟ್ ಮಾಡಿ ನೋಡೋಣ. ಸೊ ನನ್ನ ಫೇವ್ರೆಟ್ ಸೌತೆಕಾಯಿ, ಟೊಮೆಟೊ ಎಲ್ಲ ಹಾಕಿದ್ದಾರೆ. ಹ್ಮ್ ಸೂಪರ್ ಆಗಿದೆ ಫ್ರೆಂಡ್ಸ್. ವಾವ್, ತುಂಬ ಟೇಸ್ಟಿಯಾಗಿದೆ. ಸೊ ನೋಡಿ ಫ್ರೆಂಡ್ಸ್, ನೀವು ಈ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. Thank you.